ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Shwetha vlogs Kannada. ಈ ಒಂದು ವಿಡಿಯೋ ಬಂದು ಬುಧವಾರ, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬೇಗನೆ ಎದ್ದು ಮನೆಯಲ್ಲೆಲ್ಲ ಕೆಲಸನ ಮುಗಿಸಿ ಟಿಫನ್ಗೆ ಅಂತ ಹೇಳಿ ಅವರೆಕಾಳ್ದು ಪಲಾವ್ ಮಾಡೋಣ, ಎಲ್ಲ ತರಕಾರಿ ಹಾಕಿ ಅಂತೇಳಿ ಅವರೆಕಾಳು ಪಲಾವ್ ಮಾಡ್ಕೊಂಡಿದ್ದೀನಿ. ಇನ್ನು ನಾನು ಹೆಲ್ದಿ ಸ್ನ್ಯಾಕ್ಸಿಗೆ ಅಂತ ಬಂದರೆ ಹೆಸ್ರು ಕಾಳು ಸ್ವಲ್ಪ ಇನ್ನೂ ಮೊಳಕೆ ಕಟ್ಟಿದೆ, ಮಕ್ಕಳಿಗೆ ಯಾಕೋ ತುಂಬ ಇಷ್ಟ ಆಯಿತು ಅಂತ ಹೇಳಿ ಅದನ್ನೇ ಸಲಾಡ್ ಮಾಡೋಣ ಅಂತ ಹೇಳಿ ಅದನ್ನೇ ಒಂದು ಸಲಾಡ್ ಕೂಡ ಮಾಡ್ಕೊಂಡಿದ್ದೀನಿ. ಇನ್ನು ಹೆಲ್ತಿ ಡ್ರಿಂಕ್ಸ್ ಅಂತ ಹೇಳಿ ಒಂದೆರಡು ಬೆಟ್ಟದ ನೆಲ್ಲಿಕಾಯಿ ಇತ್ತು, ಅದನ್ನೊಂದು ಹೆಲ್ತಿ ಡ್ರಿಂಕ್ಸ್ ಆಗಿ ಮಾಡ್ಕೊಂಡಿದ್ದೀನಿ. ನಾನು ಈ ಒಂದು ಪಲಾವ್ ಮಾಡೋಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಮಸಾಲೆ ಏನು ಐಟಮ್ ಪಲಾವ್ದಿರುತ್ತಲ್ಲ ಅದೆಲ್ಲ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಗೋಲ್ಡ್ ಕಲರ್ ಆದಮೇಲೆ ಹಸಿ ಅವರೆಕಾಳು, ಇನ್ನು ತರಕಾರಿ, ಟೊಮೆಟೊ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ ಉಪ್ಪು ಹಾಕ್ಕೊಂಡು. ಇನ್ನು ಅದು ಉಪ್ಪು ಹಾಕ್ಕೊಂಡು ಆದಮೇಲೆ ತರಕಾರಿಗೆಲ್ಲ ಸ್ವಲ್ಪ ಉಪ್ಪಿನಂಶ ಹಿಡ್ಕೊಳ್ಳೋ ಗಂಟ ಹುರ್ಕೊಂಡ್ರೆ ತರಕಾರಿಗೂ ಕೂಡ ಉಪ್ಪಿನಂಶ ಎಲ್ಲ ಹಿಡ್ಕೊಂಡಿರುತ್ತೆ. ನಾನು ಇದನ್ನು ಒಂದು ಸ್ವಲ್ಪ ವೆಜ್ ಏನು ಅಂತ ಹೇಳಿದರೆ ಗ್ರೀನ್ ಕಲರ್ ಪಲಾವ್ ಮಾಡೋಣ ಅಂತ ಹೇಳಿ ಮಕ್ಳಿಗೆ ಇಷ್ಟ ಆಗುತ್ತಂತ ಗ್ರೀನ್ ಕಲರ್ ಪಲಾವ್ ಮಾಡಿದ್ದೆ. ಅವರು ನಾಟಿ ಸ್ಟೈಲಲ್ಲಿ ಮಾಡು, ನಾಟಿ ಸ್ಟೈಲಲ್ಲಿ ಮಾಡು ಅಂತ ಹೇಳ್ತಿದ್ರು. ಏನೋ ಅವ್ರು ಏನು ಕೇಳ್ತಾರೋ ಅದನ್ನು ಮಾಡಿಕೊಟ್ರೆ ಅವ್ರು ಸ್ವಲ್ಪ ತಿಂತಾರೆ ಅಂತ ಹೇಳಿ ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನೇ ಮಾಡಿಕೊಡ್ತೀನಿ ನಾನು. ಇನ್ನು ಮಸಾಲೆ ಕೂಡ ಏನು ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಹಾಕಿ ತರಕಾರಿಗೆಲ್ಲ ಇಟ್ಕೊಳ್ಳೋಕ್ಕೆ ಇದನ್ನು ಕೂಡ ಫ್ರೈ ಮಾಡಿದೆ. ಇನ್ನು ಉಳಿದಿರೋಂಥ ಮಸಾಲೆ ಎಲ್ಲ ಹಾಕಿ ಕಾಯಿಸಿಟ್ಕೊಂಡಿರೋ ನೀರು ಕೂಡ ಕಾಯಿಸಿಟ್ಕೊಂಡಿದ್ದೆ. ಇನ್ನು ತೊಳೆದಿಟ್ಕೊಂಡಿರೋ ಅಕ್ಕಿನೂ ಕೂಡ ಹಾಕಿಬಿಟ್ಟು ಮಸಾಲೆ ಎಲ್ಲ ಹೊಂದ್ಕೊಳ್ಳೋಂಗೆ ಅನ್ನನ ಒಂದು ಸ್ವಲ್ಪ ಹೊತ್ತು ಕಲಸಿದ್ರೆ ಅಕ್ಕಿ ಎಲ್ಲ ಹೊಂದ್ಕೊಳ್ಳುತ್ತೆ. ಇನ್ನು ಹೊಂದ್ಕೊಂಡಾದ್ಮೇಲೆ ಏನು ಕಾಯಿಸಿಟ್ಕೊಂಡಿರೋವಂಥ ಬಿಸಿನೀರನ್ನು ಕೂಡ ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ರೆ ಪಲಾವ್ ಕೂಡ ರೆಡಿ ಆಗುತ್ತೆ. ಇನ್ನು ಪಲಾವ್ ರೆಡಿ ಆಗೋ ಅಷ್ಟೊತ್ತಲ್ಲಿ ಮಕ್ಕಳು ಎದ್ದೊಳಿದ್ರು, ಇನ್ನು ಅದ್ರ ಪಾಡ್ಗೆ ಅದು ಎರಡು ವಿಜಿಲ್ ಕೂಗ್ತಿರುತ್ತೆ ಅಂತೇಳಿ ಅವ್ರಿಗೂ ಕೂಡ ಸ್ನಾನ ಮಾಡಿಸ್ಬಿಟ್ಟು ಅವ್ರಿಗೂ ಕೂಡ ರೆಡಿ ಮಾಡಿದೆ. ಇನ್ನು ಅವ್ರು ರೆಡಿ ಆದಮೇಲೆ ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾ ಇರ್ತಾರೆ. ಇನ್ನೊಂದೆರಡು ನಿಮಿಷ ಟೈಮ್ ಇರುತ್ತೆ ಸ್ಕೂಲಿಗೆ ಹೋಗೋಕ್ಕೆ ಅಂತೇಳಿ ಒಂದು ದೊಡ್ಡವನು ಸ್ವಲ್ಪ ಕೂತ್ಕೊಂಡು ಓದ್ಕೋತಾನೆ. ಇನ್ನು ಸಣ್ಣವನು ಇನ್ನೂ ಮಲಗಿದ್ದ. ಇನ್ನು ಅವನು ಎದ್ಮೇಲೆ ಅವನದು ಸ್ವಲ್ಪ ಕೆಲಸಗಳು ಇರ್ತವೆ, ಅವ್ನು ಸ್ವಲ್ಪ ನಿಧಾನಕ್ಕೆ ಮಾಡೋದು, ಹಾಗಾಗಿ ಅವ್ನ ಕೆಲಸ ಮಾಡ್ಕೊಂಡಿದ್ದೆ. ಇನ್ನು ಹೆಲ್ದಿ ಸಲಾಡ್ ಬಂದು ಇದಾಗಿದೆ ನೋಡಿ. ಹೆಸ್ರು ಕಾಳು ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು. ಅದಕ್ಕೆ ಸ್ವಲ್ಪ ನಾನು ಕಾರ್ನು, ಹಾಗೆ ದಾಳಿಂಬೆ, ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಿಂಬೆಹಣ್ಣು, ಹಾಗೆ ಉಪ್ಪು ಕೂಡ ಹಾಕ್ಕೊಂಡು ಅದನ್ನು ಒಂದು ಒಳ್ಳೆ ಸಲಾಡಾಗಿ ಮಾಡ್ಕೊಂಡಿದ್ದೆ. ಮಕ್ಕಳಿಗೆ ಇದು ಕೊಡೋದ್ರಿಂದ ತುಂಬ ಇಷ್ಟಪಡ್ತಾರೆ. ಚಳಿಗಾಲದಲ್ಲಿ ಹಸಿ ಕಾಳು ಕೊಟ್ಟರೆ ತುಂಬ ಒಳ್ಳೆಯದು. ಇನ್ನು ನಾನು ಹೆಲ್ದಿ ಜ್ಯೂಸ್ ಅಂತ ಬಂದರೆ ಅದೇ ಫ್ಯಾಷನ್ ಫ್ರೂಟ್ ಒಂದಿತ್ತು, ಅದನ್ನು ಹಾಕ್ಕೊಂಡು ದ ಒಂದು ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿ, ಹಾಗೆ ಒಂದು ಅರ್ಧ ಇಂಚು ಶುಂಠಿ, ಎರಡು ಮೆಣಸು, ಹಾಗೆ ಸ್ವಲ್ಪ ಪುದೀನ ಎಲೆನ ಹಾಕ್ಕೊಂಡು ಈ ಒಂದು ಹೆಲ್ತಿ ಡ್ರಿಂಕ್ಸ್ನ ಕೂಡ ಇವತ್ತು ಮಾಡ್ಕೊಂಡಿದ್ದೆ. ನಾ ಇದು ಸ್ವಲ್ಪ ಗ್ಯಾಸ್ಟ್ರಿಕ್ ಎಲ್ಲ ತುಂಬ ಜಾಸ್ತಿ ಆಗಿದೆ ಮನೆಯವರಿಗೆ, ಅವರಿಗೆ ತುಂಬ ವೀಕ್ಲಿ ಟ್ವೈಸು ಇಲ್ಲ ತ್ರೀ ಡೇಸ್ ಕೊಡ್ತಿರ್ತೀನಿ. ಅವ್ರಿಗೆ ತುಂಬ ಯೂಸ್ ಆಗಿದೆ, ಅವರು ಚೆನ್ನಾಗಿದೆ ಅಂತ ಹೇಳಿ ಕುಡಿತಾರೆ, ಅವ್ರಿಗೆ ಇಷ್ಟ ಅಂತ ಹೇಳಿ ಒಂದು ಹೆಲ್ತಿ ಜ್ಯೂಸನ್ನ ವಾರದಲ್ಲಿ ಮೂರು ದಿನ ಮಾಡ್ತಿರ್ತೀನಿ. ಇನ್ನು ಡೈಲಿ ನಮಗೆ ನನಗೆ ಮಕ್ಕಳಿಗೆ ನಾನು ಬೇರೆ ಜ್ಯೂಸ್ ಮಾಡ್ಕೋತಾ ಇರ್ತೀನಿ. ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇನ್ನೂ ಒಳ್ಳೆ ಒಳ್ಳೆ ರೆಸಿಪಿ ಹಾಗೂ ಒಳ್ಳೆ ಒಳ್ಳೆ ಹೆಲ್ತಿ ಡ್ರಿಂಕ್ಸೊಂದಿಗೆ ನಾನು ಸಿಗ್ತೀನಿ. ಇನ್ನು ಟೈಮ್ ಆಗಿತ್ತು, ಮಕ್ಕಳು ಡಬ್ಬಿ ಕೂಡ ಕಟ್ಟಿಟ್ಟೆ. ನಾನಿವತ್ತು ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು, ಮಲ್ಲೇಶ್ವರಂ ಗಂಗಮ್ಮ ದೇವಿ ದೇವಸ್ಥಾನಕ್ಕೆ ಹೋಗೋಣ ಅಮಾವಾಸ್ಯೆ ಆಗಿರೋದ್ರಿಂದ ಅಂತೇಳಿ ಮನೇಲೂ ಕೂಡ ಪೂಜೆನೆಲ್ಲ ಮುಗಿಸ್ದೆ. ಇನ್ನು ನಾವು ಬಸ್ ಹತ್ಕೊಂಡು ಗಂಗಮ್ಮ ದೇವಿ ದೇವಸ್ಥಾನಕ್ಕೆ ಕೂಡ ಬಂದ್ವಿ. ಅಲ್ಲೂ ಕೂಡ ದೇವಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ದೇವಿ ದರ್ಶನ ಕೂಡ ಆಯಿತು. ಇನ್ನು ಅದಾದಮೇಲೆ ಅದೇ ಜಾಗದಲ್ಲಿ ಮುಂದೆ ಗೊತ್ತಲ್ಲ, ನಂದಿ ತೀರ್ಥ ಇದೆ. ಅದು ಅದು ಕೂಡ ದೇವಸ್ಥಾನ ತುಂಬ ಚೆನ್ನಾಗಿದೆ. ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿರೋ ಮೀನುಗಳು, ಆಮೆಗಳು ಅವನ್ನೆಲ್ಲ ನೋಡಿದಾಗ ಮಕ್ಳಿಗೆ ಏನೋ ಒಂಥರ ಖುಷಿ ಅನಿಸುತ್ತೆ. ಅವರು ದೇವ್ರು ನೋಡ್ತಾರೋ ಇಲ್ವೋ ಗೊತ್ತಿಲ್ಲ, ಆ ಮೀನು ಆಮೆ ಎಲ್ಲ ನೋಡ್ತಿರ್ತಾರೆ. ಅವ್ರ ಮೈಂಡಲ್ಲೂ ಏನೋ ಒಂಥರ ನಮ್ಮ ಬೆಂಗಳೂರಲ್ಲೂ ಇಂಥದ್ದೇ ಒಂದು ದೇವಸ್ಥಾನ ಇದೆಯಾ ಅಂತ ಮಕ್ಕಳಿಗೂ ಕೂಡ ಗೊತ್ತಾಗತ್ತೆ. ಈ ನಂದಿ ತೀರ್ಥ ಏನೋ ಇದೆಯಲ್ಲ, ಅದು ಏನೋ ಹಳೆ ಕಾಲದ ದೇವಸ್ಥಾನ ಅಂತ ಹೇಳ್ತಾರೆ. ಈ ನಂದಿ ಬಾಯಿಂದ ಶಿವನ ತಲೆ ಮೇಲೆ ನೀರು ಬರ್ತಿರುತ್ತೆ. ಅಲ್ಲಿ ಅದರದ್ದೇ ಆದಂಥ ಒಂದು ಸ್ವಲ್ಪ ಏನು ಕತೆ ಇರುತ್ತಲ್ಲ, ಅದನ್ನು ಹೇಳ್ತಿರ್ತಾರೆ ಕೆಲವೊಬ್ಬರು. ಹಾಗೆ ನಾವು ಒಂದು ಎರಡು ನಿಮಿಷ ಕೇಳಿಕೊಂಡು ಅಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡು ಇನ್ನು ಮುಂದೆ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಅಲ್ಲಿಗೂ ಕೂಡ ಬಂದ್ವಿ. ಅದನ್ನು ತುಂಬ ದರ್ಶನ ಚೆನ್ನಾಗಾಯಿತು. ಇನ್ನಾದಮೇಲೆ ಇಲ್ಲಿ ನೋಡಿದ್ದೀರಲ್ಲ ಕಾಡು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ, ಅದು ತುಂಬ ಹಳೆ ಕಾಲದ ದೇವಸ್ಥಾನ. ನಾವಂತೂ ಮಲ್ಲೇಶ್ವರಂಗೆ ಹೋದರೆ ಫ್ರೆಂಡ್ಸು ಎಲ್ಲಿರೋ ಎಲ್ಲ ಟೆಂಪಲ್ನು ನೋಡಿಕೊಂಡು ಸ್ವಲ್ಪ ಶಾಪಿಂಗ್ ಕೂಡ ಮಾಡಿಕೊಂಡು ಬರ್ತೀವಿ. ಈ ಸರಿಯೇ ನಾವು ಏನು ಶಾಪಿಂಗ್ ಏನು ಮಾಡಿಲ್ಲ, ದೇವಸ್ಥಾನ ದರ್ಶನ ಮಾತ್ರ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಕೆಲವೊಬ್ಬರು ಅಲ್ಲಿ ಸುಮಾರು ನಾಗರಕಲ್ಲು ಇದ್ದು ಅಲ್ಲಿಗೆಲ್ಲ ಪೂಜೆ ಮಾಡ್ಕೋತಾ ಇದ್ದರು. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅವ್ರವ್ರ ಪದ್ಧತಿ ಏನಿರುತ್ತೋ ಅವ್ರವ್ರ ದರ್ಶನ ಮಾಡ್ಕೋತಾರೆ. ಅಲ್ಲಿ ಇನ್ನು ಕಾಡುಮಲ್ಲೇಶ್ವರ ದೇವಸ್ಥಾನ ಒಳಗಡೆ ಬಂದರೆ ಸುಮಾರು ಒಂದು ಎರಡು ಹೆಣ್ಣು ದೇವರು, ಹಾಗೆ ಶಿವನ ದೇವಸ್ಥಾನ, ಹಾಗೆ ಆಂಜನೇಯ, ಕನ್ನ ಗಣಪತಿ ಎಲ್ಲ ದೇವರುಗಳು ಇದ್ದಾವೆ. ಇದನ್ನು ಅಲ್ಲಿಂದ ಮುಗಿಸ್ಕೊಂಡು ಬಂದ್ವಿ. ತಿಂಡಿ ಮಾಡಿರಲಿಲ್ಲ. ಅಲ್ಲೇ ವಿಜಯನಗರ ಸ್ಮಾಲ್ ಪ್ಲೇಟ್ಸ್ಗೆ ಹೋಗಿ ಟಿಫನ್ ಕೂಡ ಮಾಡಿಕೊಂಡು ಈ ದಿನನ ನಾನು ಈ ಒಳ್ಳೆ ಕಾಫಿಯೊಂದಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.